Hi friends, ಹಾಂ ಇವತ್ತು ಕಮ್ಯುನಿಟಿ ಪೋಸ್ಟ್ ಹಾಕಿದೆ, ವಿಡಿಯೋ ಬಿಡೋಕ್ಕಾಗಲ್ಲ, ನಮ್ಮ ಫ್ಯಾಮಿಲಿಲಿ ಒಬ್ಬರು ಡೆತ್ ಆಗಿದ್ದಾರೆ ಅಂತೇಳಿ. ಯಾಕಂದರೆ ಅವ್ರನ್ನ ಪೋಸ್ಟ್ ಮಾರ್ಟಮ್ಗೆ ತೊಗೊಂಡೋಗಿದ್ದಾರೆ, ಅದಕ್ಕೆ ಅವರು ಹಾರ್ಟ್ ಅಟ್ಯಾಕ್ ಆಗಿ ಬೆಳಗ್ಗೆ ಐದು ಗಂಟೆ ತಿರೋಗಿದ್ದಾರೆ. ಹಾಗಾಗಿ ಪೋಸ್ಟ್ ಮಾರ್ಟಮ್ಗೆ ಹೋಗಿದ್ದಾರೆ. ನಮ್ಮ ಹಸ್ಬೆಂಡ್ ಅಲ್ಲೇ ಇದ್ದಾರೆ, ನಾವು ಅವ್ರ ಮನೆ ಹತ್ರ ಎಲ್ಲ ಹೋಗಿ ಬಂದು, ಹಾಗಾಗಿ ಸ್ವಲ್ಪ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಇನ್ನು ಬಾಡಿ ಬಂದಿಲ್ಲ ಅಂತೇಳಿ ವಿಡಿಯೋ ಮಾಡೋಗೋಣ ಅಂತೇಳಿ ಮನೆಯಾಗ ಬಂದೇನು ರೀ. ನಮ್ಮ ರಿಲೇಷನ್ ಎಲ್ಲ ಅಲ್ಲೇ ಇದ್ದಾರೆ. ಇವಾಗ ನಾನು ಒಬ್ಬಾಕಿನ ಮನೆ ಹತ್ರ ಬಂದೇನು ರೀ, ಈಗ ವಿಡಿಯೋ ಮಾಡಿಬಿಡ್ಬೇಕು ರೀ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಫ್ಯಾಮಿಲಿ ಅಂತ ಇರ್ತಾವ್ರಿ, ಯಾರನ್ನು ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ. ಯಾಕಂದ್ರೆ ಅವ್ರವ್ರ ಫ್ಯಾಮಿಲಿ ಅವ್ರಿಗೆ ಹೆಚ್ಚಿರ್ತಾವ. ಹ್ಞೂ ಪ್ರತಿ ನಮ್ಗೆ ಆರಾಮ್ ಇಲ್ಲ ಅಂದಾಗ ನಾವು ಹೇಳ್ಕೋಬೇಕು, ಯಾಕಂದ್ರೆ ವಿಡಿಯೋ ಬರುತ್ತೆ ಅಂತ ಕಾಯ್ಕೊಂಡಿರ್ತೀರ. ಇವಾಗ ಅವ್ರು ತಿರೋಗಿದ್ದಾರೆ ಬಿಟ್ಟಿದ್ದಾರೆ, ಈಗ ನಾವು ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂದಾಗ ನಾವು ಹೇಳ್ತೀವಿ. ಇಲ್ಲ ವಿಡಿಯೋ ಮಾಡೋಕ್ಕಾದ್ರೆ ನಾವು ಯಾಕ್ರಿ ಹೇಳ್ಬೇಕು? ಯಾಕಂದ್ರೆ ನಾವು ವಿಡಿಯೋ ಮಾಡಿಬಿಡೋದ್ರಿಂದ ನೀವು ನೋಡ್ತೀರಾ, ನಮಗೂ ಅರ್ನ್ ಆಗ್ತಾವ, ಪ್ರತಿಯೊಂದು ಆಗ್ತಾವ, ನಾವ್ಯಾಕೆ ಬಿಟ್ಬಿಡ್ಬೇಕು ಹೇಳ್ರಿ. ನಮಗೂ ಫ್ಯಾಮಿಲಿ ಅಂತ ಇರೋದ್ರಿಂದ ಸ್ವಲ್ಪ ಕಷ್ಟ ಇರೋದ್ರಿಂದ ವಿಡಿಯೋ ಮಾಡೋಕೆ ಆಗ್ತಿಲ್ರಿ. ಯಾಕಂದ್ರೆ ನಂದು ಹೆಲ್ತ್ ಇಶ್ಯೂ ಇದೆ, ನನಗೂ ಟ್ಯೂಬು ಇದಾಗಿರೋದ್ರಿಂದ ಸ್ವಲ್ಪ ಸಣ್ಣ ಸರ್ಜರಿ ಮಾಡಿಸಿ ಮೊನ್ನೆ ಹೋದ ತಿಂಗಳೆಲ್ಲ ನಾನು ಈ ತಿಂಗಳು ಹೋದ ತಿಂಗಳೆಲ್ಲ ಸ್ವಲ್ಪ ಹಾಸ್ಪಿಟ್ಲ್ ಅಂತಲೇ ಸುತ್ತದಾಗಿದೆ. ಹಾಗಾಗಿ ನಾನು ಸರಿಯಾಗಿ ವಿಡಿಯೋ ಮಾಡ್ತಿಲ್ಲ, ಒಪ್ಕೊಂತೀನಿ. ಈಗ ಒಂದೇ ಸಮ ಮನುಷ್ಯರು ಎಲ್ಲರೂ ಒಂದೇ ಥರ ಇರೋಕ್ಕಾಗಲ್ಲ, ಅವ್ರವ್ರಿಗೂ ಪೇಯ್ನ್ ಇರುತ್ತೆ, ಅವ್ರವ್ರಿಗೂ ಫೀಲಿಂಗ್ ಇರ್ತವೆ. ಅದಕ್ಕೆ ನಿಂದು ಇದೇ ಆಯಿತು ಅಂತ ಹಾಕಿದ್ದೀರಾ. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದಿದ್ದೇನೆ, ಯಾಕಂದರೆ ಎಲ್ಲರಿಗೂ ಫ್ಯಾಮಿಲಿ ಇದೆ, ಅವ್ರವ್ರ ಫ್ಯಾಮಿಲಿ ಅವ್ರವ್ರಿಗೆ ಹೆಚ್ಚಿರ್ತವೆ. ನಾವು ಈಗ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಪ್ರತಿಯೊಬ್ಬರು ನಂಗೆ ಫ್ಯಾಮಿಲಿ ಇದ್ದಂಗೆ, ಆದರೆ ನನಗೂ ಅಂತ ಸ್ವಂತ ಫ್ಯಾಮಿಲಿ ಇದೆ, ನಮಗೂ ಅಪ್ಪ ಅಮ್ಮ ಅತ್ತೆ ಮಾವ ಅಕ್ಕ ತಂಗಿ ಎಲ್ಲ ಇರ್ತಾರೆ. ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಅವ್ರು ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗಿ ತಿರೋಗಿದ್ದಾರೆ, ಅಲ್ಲಿ ಹೋಗೋದು ಬರೋದು ಎಲ್ಲ ಇರುತ್ತೆ ಅಂತೇಳಿ ನಾನು ಮೊದಲೇ ಕಮ್ಯುನಿಟಿ ಪೋಸ್ಟ್ ಬಿಟ್ಟರೆ ಅದಕ್ಕೂ ಬ್ಯಾಡ್ ಕಮೆಂಟ್ ಹಾಕ್ತೀರಾ, ನಿಂದಿದೆ ಆಯಿತು ಅಂತ ಹಾಕ್ತೀರಾ ಅಂದರೆ ನಮಗೂ ಬೇಜಾರಾಗ್ತಾವ್ರಿ. ಬ ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಮೇಡಮ್. ಮದುವೆ ಆಗಿ ಎಷ್ಟು ವರ್ಷ ಆಗಿದೆ, ಏನು ಯಾವುದಕ್ಕೋಸ್ಕರ ಬಂದಿರೋದು?
ಮೇಡಮ್ ಅವರ ಮದುವೆ ಆಗಿ ಎರಡು ವರ್ಷ ಆಗೈತ್ರಿ. ಈಕೆ ನನ್ನ ಹೆಂಡತಿ ಜಯಲಕ್ಷ್ಮಿ ಅಂತೇಳಿ ಯಾವಾಗಲೂ ಭಾಳ ಹೊಟ್ಟೆ ನೋವು ಅಂತಿರ್ತಾಳ, ಇನ್ನೂ ಹುಡುಗರಾಗಿಲ್ರಿ. ಅದಕ್ಕೆ ಏನು ಎತ್ತ ಅಂತೇಳಿ ತೋರಿಸ್ಕೊಂಡು ಹೋಗೋಣ ಅಂತ ಬಂದೀವ್ರಿ. ಇವಾಗೆಲ್ಲ ಒಂದು ವರ್ಷ ಎರಡು ವರ್ಷ ಆಗಿಲ್ಲ ಅಂದ್ರೆ ಸುಮ್ಮನೆ ದೇವ್ರ ಸುತ್ತದ್ರಿಂದ ಏನೂ ಬರಲ್ರಿ. ಫಸ್ಟು ಹಾಸ್ಪಿಟ್ಲಕ್ಕ ತೋರಿಸ್ಕೊಂಡು ಮಾಡ್ಕೊಳ್ಳೋದು ಒಳ್ಳೇದೈತಿ, ಅದಕ್ಕೆ ಬಂದೀನಿ ರೀ.
ಹೌದು ಸರ್, ಈಗೆಲ್ಲ ಯಾಕಂದರೆ ಮೆನ್ಗೆ ವುಮೆನ್ಗೆ ಪ್ರತಿಯೊಬ್ಬರಿಗೂ ಪ್ರಾಬ್ಲಮ್ ಇರುತ್ತೆ, ಟ್ಯೂಬು ಪ್ರತಿಯೊಂದು ಇಶ್ಯೂ ಇರುತ್ತೆ. ಅವೆಲ್ಲ ತೋರಿಸ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕಮ್ಮಿ ಏಜಲ್ಲೇ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಹೆಲ್ತಿಯಾಗಿ ಚೆನ್ನಾಗಿ ಮಕ್ಕಳಾಗ್ತವೆ. ಹ್ಞೂ ಸರಿ, ನಿಮಗೊಂದು ಮೆನ್ ಅನಾಲಿಸಿಸ್ ಮಾಡಿಸಿ, ಮತ್ತು ಅವ್ರಿಗೊಂದು ಹೇಳ್ತೀನಿ ಜನರಲ್ ಲ್ಯಾಬಲ್ಲಿ ಮೆನ್ ಅನಾಲಿಸಿಸ್ ಅಂತ ಮಾಡಿಸಿ, ಜನರಲ್ ಲ್ಯಾಬಲ್ಲಾದ್ರು ಮಾಡಿಸಿ, ಇಲ್ಲಾಂದರೆ ಬಳ್ಳಾರಿಗೆ ಬರ್ಕೊಡ್ತೀನಿ, ಇಲ್ಲಾಂದರೆ ಅಮೃತ್ ಡಯಾಗ್ನೋಸ್ಟಿಕ್ ಎಲ್ಲಾದ್ರು ಮಾಡಿಸಿ. ಸಂಡೇ ರಜೆ ಇರುತ್ತೆ ಅಮೃತ್, ಅವತ್ತು ಮಾಡ್ಸೋಕೆ ಹೋಗ್ಬಿಡಿ. ನೀವು ಮೆನ್ ಅನಾಲಿಸಿಸ್ ಮಾಡಿಸಿ, ಮತ್ತು ಬ್ಲಡ್ ಚೆಕಪ್ಗಳು ಬರ್ಕೊಡ್ತೀನಿ, ಅದನ್ನು ಮಾಡಿಸಿ ಇವ್ರಿಗೆ. ಮತ್ತು ಸ್ಕ್ಯಾನ್ ಇರುತ್ತೆ, ಇವತ್ತು ಸ್ಕ್ಯಾನ್ ಮಾಡಿಸ್ಬಿಡಿ ಮೇಡಮ್ಗೆ. ಸರಿ ಮೇಡಮ್ ಅವರ, ಆಯಿತು. ಹ್ಞೂ ಎಲ್ಲ ಮಾಡಿಸ್ತೀವಿ. ಒಟ್ನಾಗ ನಮ್ಗೊಂದು ಹುಡುಗರು ಆಗ್ಬಿಟ್ರೆ ಅಷ್ಟೇ ಸಾಕು ಮೇಡಮ್ ಅವರ. ಆಗ್ತಾವ್ರಿ, ಹಾಂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಗ್ತವೆ. ನಮ್ಮ ಹಾಸ್ಪಿಟ್ಲಿಗೆ ಬಂದು ಹೋದವ್ರಿಗೆ I V F treatment, I O I ಪ್ರತಿಯೊಬ್ಬರಿಗೂ ಒಂದೊಂದು ಜನರಲ್ ಆಗು ಆಗಿದೆ. ಹಾಂ ಆಗ್ತವೆ, ಯೋಚನೆ ಮಾಡಬೇಡಿ. ತಗೊಳ್ಳಿ, ಇದೆಲ್ಲ ತೊಗೊಂಡೋಗಿ ರಿಪೋರ್ಟ್ ಮಾಡಿಸ್ಕೊಂಬನ್ನಿ, ಬ್ಲಡ್ ಚೆಕಪ್ಪು, ಸ್ಕ್ಯಾನು, ಹಾಂ ಮತ್ತು ನಿಮ್ಮದು ಮೇನ್ ಅನಾಲಿಸಿಸು ಎಲ್ಲ ಮಾಡಿಸಿ ಏನು ಪ್ರಾಬ್ಲಮ್ ಇದೆ ಅಂತ ನಾನು ಹೇಳ್ತೀನಿ, ಸರಿನಾ? ಸರಿ ಬೇಕಾ ಓಕೆ ಮೇಡಮ್ ಅವರ, ಕೊಡಿರಿ. ಹಾಂ ಇವತ್ತು ಮಾಡಿಸ್ಕೊಂಬರ್ತೀವಿ, ಇವತ್ತು ಹೆಂಗಿದ್ರು ಬೇಗನೆ ಬಂದೀವಿ, ಹಾಂ ಬೇಗನೆ ಮಾಡಿಸ್ಕೊಂಬರ್ತೀವಿ, ಕೊಡ್ರಿ. ಏ ಮನೋಜ, ಮನೋಜ ಬಂದಿಲ್ಲ ಹೊರಕ?
ಏನವ ಎದಕ್ಕೆ ಕತಿ ಈ ಜೋರಾಗಿ ಏನಾಯ್ತು ಏನವ?
ಅಲ್ಲ ಕಣಲ್ಲ, ಹೋಗಿ ಜೈರೋಹಿಣಿನ ಮಾತಾಡ್ಸ್ಬಾ ಅಂತಂದಲ್ಲ, ಒಂದು ವಾರ ಆಯ್ತರ ನೀನು ಹಾಕಿದ ಮದುವೆ ಆಗ್ಬೇಕಂತೇಳಿ, ಏನಾದ್ರ ಬಗ್ಗೆ ಏನು ಮಾತು ಕೊಟ್ಟ ಇಲ್ಲ, ಹೇಳೇ ಇಲ್ಲ ನೀನು. ಆಗ್ತೀಯೋ ಬಿಡ್ತೀಯಪ್ಪ? ಹಾಂ ಹೆಣ್ಮಗಿನ ಮದುವೆ ಆಗ್ತೀಯ ಆಗಕ್ಕಿಲ್ವೋ ಹೇಳ್ಬಿಡತ್ತಾಗ. ಹಾಂ ಅಪ್ಪ ಮೋಸ ಮಾಡ್ಬೇಕಂತ ಕುಂತೀಯ ಅಂತೇಳಿ ನೀನು.
ಅಲ್ಲ ಬೇಯವ್ವ, ನಿಂತ್ಗಳಿಗೆಲ್ಲ ಆಗು ಬಿಡು ಅಂದ್ರೆ ಹೆಂಗಾಗ್ತಾರ? ಇರು ಆಗ್ತೀನಿ. ಹ್ಞೂ, ನಮಗೂ ತೀರ್ಮಾನ ತಗೊಳ್ಳೋದು ಬೇಡವೇನ? ಅವ್ರ ಅಪ್ಪ ಅಮ್ಮ ಒಪ್ಪಕು, ಆ ಹುಡ್ಗಿ ಒಪ್ಕೊಂಬೇಕು, ಆ ಹುಡ್ಗಿ ಒಪ್ಕೊಂಡ್ರೆ ತಾನೇ ಮಾಡ್ಕೊಳ್ಳೋದು.
ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡ. ಫೋನ್ ಹಚ್ಚಿ ಹೇಳಿ, ಯಾರಪ್ಪ ಅವ್ರ ಮಗಳನ್ನ ಕರ್ಕೊ ಬರ್ತಾನ, ಅವ್ರ ಮುಂದೆ ನೀನು ಮದುವೆ ಆಯ್ತೀನಿ ಅಂತ ಹೇಳ್ಬೇಕಷ್ಟೇ. ಅವರಪ್ಪ ಹೇಳ್ದಂಗೆ ಆ ಹುಡುಗಿ ಕೇಳ್ತಾಳೆ, ನಾ ಹೇಳ್ದಂಗೆ ನೀ ಕೇಳ್ಬೇಕಷ್ಟೇ. ಹ್ಞೂ, ಆಕೆ ಹೋಗೋಳಲ್ಲ, ಮಿಂಟ್ರು ಕೊಡ್ತಾಳು. ಹ್ಞೂ, ಇಲ್ಲಿ ನಾಲ್ಕು ಲಕ್ಷ ಸಾಲ ಮಾಡಿ ಒಡವೆ ಪಡವೆ ತಕೊಟ್ಟಿಯಲ್ಲ, ಎಲ್ಲ ಎತ್ಕೊಂಡು ಹೋಗೋಳಲ್ಲ. ಏನೇನು ಬೇಕಾಗೈತಿ ಎಲ್ಲ ಎತ್ಕೊಂಡು ಹೋಗೋಳೆ, ಏನು ಮಾಡೋಕ್ಕಾಗಕ್ಕಿಲ್ಲ. ಈಗ ನಾನು ಹೇಳಿದ ಕಡೆ ಮದುವೆ ಆಗತ್ತೆ ಅಷ್ಟೇ.
ಅಲ್ಲ ಕಣವಯ್ಯ, ಈಗ ಆಗು ಬಿಡು ಅಂದ್ರೆ ಹೆಂಗಾಗುತ್ತೆ ಹೇಳು? ಹ್ಞೂ, ಆಗು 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 ಅಂತಿ. ಹ್ಞೂ ಸರಿ ತಗೋ ಆಯಿತು. ಹ್ಞೂ, ನಿನ್ನ ಒಪ್ಪಿಗೆ ನಾನು ಯಾಕೆ ಬೇಡ ಅನ್ನೋದು? ಅವ್ರ ಅಪ್ಪನ ಅವಕ್ಕಿನ ಒಪ್ಕೊಂಡ್ರೆ ನಾನು ಆಯ್ತೀನಿ. ವಾ ಏನು ಮಾಮ, ಈ ಮಲ್ಲಿಕಮ್ಮನ ಮನೆ ಹತ್ರ ಹೋಗ್ಬಿಟ್ಟು ಮಗಳನ್ನ ಕರ್ಕೊಂಡು ಏನು ಮಲ್ಲಿಕಮ್ಮನ ಮಗ ಮದುವೆ ಮಾಡೋ ಪ್ಲಾನಾ?
ಅಲ್ಲ, ನಾನು ಈ ಆಲೂಗಡ್ಡೆ ಮಕ್ಕದನ್ನ ಮದುವೆ ಆಗದ ಏ ಒಳ್ಳೆ ಮಿಂಟ್ರು ಕೊಡ್ತಾನೆ ಇದ್ದಂಗ ಅವನ. ಹಾಂ, ಬರೀ ಕ್ಯಾತೆ ತೆಗ್ದವನ ಜಗಳ ಮಾಡೋಣ ಅವನು ನಾನಾಗಬೇಕು. ಅವನು ನಮ್ಮಪ್ಪ ಆದ್ರೂ ಒಪ್ಕೊಳಕಿಲ್ಲ, ಅವನು ನಮ್ಮಪ್ಪಂಗೆ ಗೊತ್ತು ಅವ್ನು ಕಂಡ್ರೆ ಇಷ್ಟ ಇಲ್ಲ ನಂಗೆ ಅಂತೇಳಿ. ಹಾಂ, ನಾನು ಅವನನ್ನು ಇಷ್ಟಪಡಕ್ಕಿಲ್ಲ, ಅವನ ಮದುವೆ ಆಗಕ್ಕಿಲ್ಲ ಅಷ್ಟೇ. ಹಾಂ, ಅದಂಗೆ ಒಪ್ಕೊಬಿಡ್ತೀನಿ.
ಅಲ್ಲ, ಈ ಸುಂದ್ರ ಯಾಕಾರು ಬಂದ ಊರ್ ಗೌಡ ಆದ್ಮ್ಯಾಗ ಒಂಥರ ದಗತ್ತಲಾಡ್ತಾನ ಕಣ ಬೋಡಿ ಮಗ. ಎದಕ್ಕೆ ಬರಕ್ ಹೋಗಿದ್ದ? ಹಾಂ, ನನಗೂ ಅವಳಿಗೂ ಮೊದಲೇ ನಮ್ಮ ಅವ್ವ ಪಿಟ್ಟಿಂಗ್ ಇಡಕತ್ತಾಳ ಮದುವೆ ಮಾಡ್ಬೇಕಂತೇಳಿ. ಅವ್ರ ಅಪ್ಪನೂ ಅವನು ಒಪ್ಪ, ಅವ್ರ ಚಿಕ್ಕಪ್ಪನೂ ಅವರು ಎಲ್ಲ ಒಪ್ಕದೇ ಇದ್ರೆ ಸಾಕು ಅಂತ ನಾನಿದ್ರ ಮದುವೆ ಮಾಡಕ ಅಂತ ಕೇಳಕತ್ತಾನ.
ಓ ರೆಡ್ಡಿ ಅಣ್ಣ, ಚೂರು ಚಿಕ್ಕ ಇಬ್ಬರು ಬಂದಿರೇನಾ? ಹಾಂ, ನಾನು ನಿಮಗೋಸ್ಕರನೇ ಕಾಯ್ತಿದ್ದೀನಿ ನೋಡ್ರಿ. ಹಾಂ, ಯಾವಾಗ ಮದುವೆ ಮಾಡು ಮಾಡ್ಬಿಡು ಅನ್ಕಂದ್ರೆ ನಾವು ತಗೊಂಡಿದ್ವಲ್ಲ ತೀರ್ಮಾನ ಏನಾಯ್ತು?
ಅಲ್ಲಕನ್ ಮಲ್ಲಿಕಮ್ಮ, ನಮ್ಮ ಮನ್ಯಾಗ ನೀನು ನಮ್ಮ ಮನೆ ತಂಗಿ ಇದ್ದಂಗೆ ಮಗಳಿದ್ದಂಗೆ. ಹ್ಞೂ, ನಮಗೂ ಒಪ್ಪು ಮಾತು ಐತಿ, ನಾವೇನು ಬೇಡ ಅಂತ ಅನ್ನಕತ್ತಿಲ್ಲ. ನಮ್ಮ ಜಯಲಕ್ಷ್ಮಿನ ಇದು ನಮ್ಮ ಜೈರೋಹಿಣಿನ ನಿಮ್ಮ ಮಗ ಮನಜನ್ ಕೊಡಕ ನಮಗೂ ಒಪ್ಕೆ ಐತಿ. ಹಾಂ, ನೀವು ಒಂದ್ಕಿತ ನಿಮ್ಮ ಮಗ ನಿಮ್ಮ ಕಡೆಯವರೆಲ್ಲ ಬಂದು ಒಂದ್ಸರಿ ಹೆಣ್ಣು ಮನೆ ಅಕ್ಕ ಬಂದು ಗಂಡು ಕೇಳ್ರಿ. ಗಂಡು ಮನೆ ಗಂಡು ಮನೆಯವರು ಹೆಣ್ಣು ಮನೆಯಾಗ ಬಂದು ಹೆಣ್ಣು ಕೇಳಬೇಕು. ಇವಾಗ ನಾವು ಬಂದರೆ ಯಾವ ಅರ್ಥ ಬರುತ್ತೆ ಹೇಳ್ರಿ? ನೀವು ಬಂದು ಮಾತಾಡ್ಕೊ ಬರ್ರಿ.
ಅಯ್ಯೋ ಸುಂದ್ರ ಹೇಳ್ತಿರೋದು ದಿಟಾನೆ. ಹಾಂ, ನನಗೆ ಮದುವೆ ಮಾಡಕ ಅದು ಇವನ್ಗ ಮಲ್ಲಿಕಮ್ಮನ ಮಗಂಗ ನಾನು ಆಗಕ್ಕಿಲ್ಲ. ಹ್ಞೂ, ಒಂಥರ ಆಡ್ತಾನೆ ಅವನು, ಒಳ್ಳೆ ಮೆಟ್ರು ಕೊಡ್ತಾನೆ ಆಡ್ದಂಗ. ಅವನನ್ನು ನಾನು ಮದುವೆ ಆಗ್ಬೇಕಾ? ಒಪ್ಪಕ್ಕಿಲ್ಲಪ್ಪ, ಒಪ್ಪಕ್ಕಿಲ್ಲ, ನಾನು ಒಪ್ಪಕ್ಕಿಲ್ಲ. ಅವನನ್ನು ಮಾತ್ರ ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ನಂಗೆ ಯಾವ ಮದುವೆನೂ ಬೇಡ, ಏನು ಬೇಡ, ಬೇಕಾರೆ ಹಂಗ ಇರ್ತೀನಿ. ಅಲ್ಲ ಕಣ, ಇದು ಚೋರಿ ಚಿಕ್ಕ ರೆಡ್ಡಿ ಅಣ್ಣ, ಒಂದ್ಸರಿ ನಿನ್ನ ಮಗಳನ್ನ ಕೇಳಬೇಕಿತ್ತು, ಈ ಮದುವೆಗೆ ಒಪ್ಪಿಗೆ ಆಯ್ತಾ ಏನು ಎತ್ತ ಅಂತೇಳಿ. ಒಪ್ಪಿಗೆ ಇದ್ರೆ ಬೇಕಾದ್ರೆ ಮಾಡುವಂತೆ, ಇಲ್ಲ ಅಂದ್ರೆ ಬೇಡ. ಹ್ಞೂ, ನಿನ್ನ ಮಗಳು ಒಪ್ಕೊಂತಾಳೋ ಇಲ್ವೋ?
ನಮ್ಮ ಅಣ್ಣನ ಮಗಳು ನಮ್ಮ ಅಣ್ಣ ಹಾಕಿದ ಗೆರೆನ ಯಾವತ್ತೂ ದಾಟಕ್ಕಿಲ್ಲ. ಹ್ಞೂ, ಇಬ್ಬರು ಮಕ್ಕಳು ಅಷ್ಟೇ ನಮ್ಮ ಅಣ್ಣ ಹೇಳತಕ್ಕ ಮದುವೆ ಮಾಡ್ಕೊಂತೀವಿ ಅಂತ ಹೇಳಿರೋದು. ಹ್ಞೂ, ಬೇಕಾದ್ರೆ ನಮ್ಮ ಜೈಲ್ ಜೋಡಿನ ಕೇಳ್ರಿ, ನಮ್ಮ ಜಯಲಕ್ಷ್ಮಿನೂ ಹಂಗೆ ಅವ್ರ ಅಣ್ಣ ನಮ್ಮ ಅಣ್ಣ ಹೇಳತಕ್ಕ ಮದುವೆ ಆಗಿದ್ದು. ಆದ್ರೆ ಆ ಹೆಣ್ಮಗನೇ ಒಂಚೂರು ಅದು ಇದು ಅನ್ಕೊಂಡು ಒಂಚೂರು ತಂಟೆ ತಕರಾರು ತಕತ್ತು. ಅದು ಬಿಟ್ರೆ ನಮ್ಮ ಜೈರೋಹಿಣಿನೂ ಅಷ್ಟೇ. ಹ್ಞೂ, ನಮ್ಮ ಅಣ್ಣ ಹೇಳ್ದಂಗೆ ಮಾಡ್ಕೊಳ್ಳುತ್ತ. ಯಾಕಂದ್ರೆ ಅವ್ರ ಅಪ್ಪ ಅಮ್ಮ ತಕತಾರೆ. ಹ್ಞೂ, ಒಪ್ಕ ಒಪ್ಕೆ ಎಲ್ಲನೂ. ಯಾಕಂದ್ರೆ ಅವ್ರ ಜನ್ಮ ಕೊಟ್ಟವ್ರು ಅಂದಮೇಲೆ ಅವ್ರು ಮಾಡ್ತಾರೆ, ಅವ್ರಿಗೆ ಗೊತ್ತೈತಿ. ಆ ಹೆಣ್ಮಗಿನ ಕೇಳ್ರಿ, ಒಪ್ಕೊತಾಳ ಒಪ್ಕೊಳಕಿಲ್ವ ಅಂತೇಳಿ.
ಅಲ್ಲ, ನಾನು ಒಪ್ಕೊಳಕಿಲ್ಲ ಅಂದ್ರೆ ಈಗ ನಮ್ಮಪ್ಪ ನಮ್ಮ ಅವ್ವನ ಮಾನ ಮರ್ಯಾದೆ ಹೋಗೋದಾಗ ಆಗುತ್ತೆ. ನಮ್ಮಪ್ಪ ನನ್ನ ಮ್ಯಾಗ ಜೀವನ ಇಟ್ಕೊಂಡಾನ. ಇವಾಗ ಒಪ್ಕೊಂಡ್ರ ಆ ಆಲೂಗಡ್ಡೆ ಮಗ್ದ ನಾನು ಮದುವೆ ಆಗ್ಬೇಕಾಗುತ್ತಾ? ಎಂಥ ಕಷ್ಟದ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತೆ ಭಗವಂತ. ನಾನು ಅವನ ಮದುವೆ ಆಗ್ಬೇಕಾ? ಹ್ಞೂ, ಫಸ್ಟು ಸುಂದ್ರನ ಇಷ್ಟಪಡ್ತಿದ್ದೆ, ಸುಂದ್ರ ನಂಗೆ ಅವ್ರು ಅವನೇನೋ ಒಳ್ಳೆ ಕೆಪ್ರ ಇದ್ದಂಗೆ ಅವನು ಅವನು ನಾನು ಮದುವೆ ಆಗ್ಬೇಕಾ? ಹೋಗು, ನನಗೆ ನಾ ಹುಡುಗ ಇಷ್ಟನೇ ಆಗ್ತಿಲ್ಲ. ಆದ್ರೆ ಏನು ಮಾಡೋದು, ನಮ್ಮಪ್ಪ ಹೇಳಕ್ಕತ್ತಾನ, ಆಗಲೇಬೇಕು, ಆಗ್ತೀನಿ.
ಅಲ್ಲ, ನಮ್ಮ ಅಣ್ಣನ ಮಗಳು ನೋಡ ನಾಚಿಕೆ ಆಗಿ ಆ ಕಡೆ ತಿರ್ಕೊಂಬಿಟ್ಟೈತಿ, ಈ ಕಡೆ ತಿರ್ಕವಲ್ಲಿ ಮಗ. ನಿನ್ನ ಒಪ್ಪಿಗೆ ಹೊತ್ತು ನಿನ್ನ ಮಾತು ಬೇಕಾಗಿರೋದು. ಹ್ಞೂ, ನಾಳೆಕ ಬಂದು ಗಂಡು ಮನೆಯವ್ರು ಬರ್ತಾರ, ಇವಾಗಲೇ ತೀರ್ಮಾನ ತಗೊಬಿಡು. ಹ್ಞೂ, ಆಮ್ಯಾಕ ಮನ್ಯಾಕ ಬಂದ್ಮ್ಯಾಕ ನನ್ಗೆ ಒಪ್ಕಿಲ್ಲ ಹಂಗ ಹಿಂಗ ಅಂತ ಹೇಳ್ಬಿಡ. ನಾಳೆಕ ಬಂದು ಮುಡ್ಸಿ ಶಾಸ್ತ್ರ ಮಾಡಿ ಹೋಗ್ತಾರೆ ಅವರು ಒಪ್ಕೊಂಡು. ಹ್ಞೂ, ಏನು ಮಾಡ್ತಿ ಬಿಡ್ತಿ ಹೇಳ್ಬಿಡವ.
ಅಲ್ಲ ಕಂಚಿಕಪ್ಪ, ನಿನ್ನ ಮಾತ್ಕ ಅಪ್ಪನ ಮಾತ್ಕ ಯಾವ ಥರ ಇಲ್ಲ ಅಂತ ಹೇಳೇನೇನ? ನೀವು ಹೆಂಗೆ ಹೇಳ್ತೀರ ಹಂಗೇನೆ. ಹ್ಞೂ, ನೀವು ಯಾರನ್ನು ತೋರಿಸಿ ಬೇಕಾದ್ರೆ ಕತ್ತೆನ ತೋರಿಸಿ ತಾಳಿ ಕಟ್ಟಿಸ್ಕೊಂಡ್ರು ನಾವು ಕಟ್ಟಿಸ್ಕೊಂತೀವಿ, ನಾಯಿ ತೋರಿಸಿ ತಾಳಿ ಕಟ್ಟಿಸ್ಕೊಂಡ್ರು ಕಟ್ಟಿಸ್ಕೊಂತೀನಿ. ನೀವಿಬ್ಬರು ಒಪ್ಕೆನ ನನ್ನ ಒಪ್ಕೆ ಕಣ್ಚಿಕಪ್ಪ ಅಪ್ಪಯ್ಯ.
ಅಯ್ಯೋ ಭಗವಂತ, ಎಂಥ ಪರಿಸ್ಥಿತಿ ಬಂತ. ಆ ಬಾಪ್ ಕಟ್ಲೇಡಿ ನಾನು ಮದುವೆ ಆಗ್ಬೇಕೆ? ಅಯ್ಯಯ್ಯೋ ಅಯ್ಯಯ್ಯೋ ಭಗವಂತ, ಈ ಕಷ್ಟ ಯಾರಿಗೂ ಬೇಡಪ್ಪ. ನಾನು ಆಕಿನ ಮದುವೆ ಆಗ್ಬೇಕೆ? ಏನು ಮಾಡೋದು ಏನು ಮಾಡೋದು ಒಂದು ಅರ್ಥನ ಆಗ್ತಿಲ್ಲ.
ನಮ್ಮ ಇಷ್ಟಪಷ್ಟ ಯಾರು ಬೇಕಾಗಿರುತ್ತೆ. ನಮ್ಮಪ್ಪ ನಮ್ಮಮ್ಮ ಖುಷಿಯಾಗಿದ್ರೆ ಸಾಕು. ಹ್ಞೂ, ಅವರು ನಮ್ಮನ್ನ ಇಷ್ಟು ವರ್ಷ ಎತ್ತಿ ಒತ್ತಿ ಸಾಕಿರ್ತಾರ, ಅವ್ರಿಗೆ ನೋವು ಮಾಡಬಾರ್ದು. ಹ್ಞೂ, ನಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಹೋಗಿ ಅವ್ರ ಇಷ್ಟಕ್ಕೆ ವಿರುದ್ಧವಾಗಿ ಹೋಗಿ ಅನ್ಭವಿಸೋರು ಯಾರು? ಹ್ಞೂ, ಇವಾಗ ಅವರ ಮಾಡೋರಂದ್ರೆ ಕಷ್ಟ ಅಂದ್ರೆ ಅಪ್ಪನ ಮನೆ ಹೋದ್ರೆ ಗಂಡ ಹೊಡ್ದಾನಂದ್ರೆ ಅಪ್ಪ ಅವ್ವ ಬಂದು ಕೇಳ್ತಾರೆ. ಅದೇ ನಾವು ಮಾಡ್ಕೊಂಡಿವಂದ್ರೆ ನೀನು ಮಾಡ್ಕೊಂಡಿಯಲ್ಲ ಅನ್ಭವಿಸವ ಅಂತಾರೆ. ಈ ಹಣೆ ಪಡೆ ಯಾಕೆ ಬೇಕು? ಏನೋ ನನ್ನ ಹಣೆ ಬರದಲ್ಲಿ ಇದ್ದಂಗೆ ಆಗುತ್ತೆ. ಆಲೂಗಡ್ಡೆ ಮಕ್ಕಳೇ ನನ್ನ ಗಂಡ ಆಗ್ಬೇಕಂತಿತ್ತೇನೋ ಆಗುತ್ತೆ.
ಏನೆಲ್ಲ ಮನೋಜ, ಜೈರೋಹಿಣಿ ಅಂತ ಹೆಂಡ್ತಿನ ಸಿಕ್ಬಿಟ್ಟವಳೆ. ಗಾಡಿ ಅದೇನೋ ಅಂತಾರಲ್ಲ ಅವಳ ಗಾಡಿ ಅಂತ ಅವ್ನಿಗೆ ನೋಡು, ಕಾಂಚಾಲಿ ಕಾಂಚಾಲಿ ಅದು. ಹ್ಞೂ, ರುದ್ರಿ ರುದ್ರಿ ರೌದ್ರಾವತಾರಿ. ಹ್ಞೂ, ಬರೀ ಅದು ಇದು ಬಿಲ್ಡಪ್ ತಗೊಂಡು ಅವ್ರ ಹಂಗಿಂತ ದೊಡ್ಡ ಬಿಲ್ಡಪ್ ಅದು. ಆ ಹುಡುಗಿ ನಿನ್ನ ಮನೆಯಾಗ ಬರ್ತಾವಳ ಅಂದ್ರೆ ನೀನು ಪುಣ್ಯ ಮಾಡಿರ್ಬೇಕೇ.
ಯಾಕಲ್ಲ ಸುಂದ್ರ ಅತ್ತಿಕ ಪಕ್ಕ ಕಡಿತೈತಲ್ಲ? ಹಾಂ, ನಾಟಕ ಮಾಡ್ತೀಯೇನ? ಹಾಂ, ಬಾಯಿ ಜೋರ್ ಇರ್ಬೋದು, ನಿನ್ನೆಂಡ್ರು ಬಾಯಿ ಜೋರಿಲ್ಲ. ಹಾಂ, ಮಂಗ್ರಂಗಿರೋದ ಯಾವತ್ತು ನಂಬಾರ್ದು, ತಿಳ್ಕೊಂಬಿಡು. ಬಾಯಿ ಜೋರಿರೋರು ಬೇಕಾದ್ರೆ ನಂಬಿಡು. ಯಾಕ ನಮ್ಮ ಮನ್ಯಾಕ ಉದಾಹರಣೆ ತಕ್ಕ ನಮ್ಮ ಅಕ್ಕ ಮಂಗಿ ಹಂಗವಳೆ, ಈಗ ನೋಡು ಅವಳ ಪರಿಸ್ಥಿತಿ ಹೆಂಗಾಗಿತ್ತು. ಇವಾಗೇನೋ ನಮ್ಮ ಅಪ್ಪನ ಅವರು ಎಲ್ಲ ಸರಿ ಮಾಡೋರೆ. ನಾವು ಬಡ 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 ಅಂತೀವಿ, ನಮ್ಮ ಹತ್ರ ಒಂಚೂರು ವಿಸ ಇಲ್ಲಪ್ಪ ಹೊಟ್ಟೆ ಒಳಗೆ. ಹಾಂ, ನಿನ್ನ ಹತ್ರ ಬೇಕಾದ್ರೆ ಹೇಳು, ನೀನು ಬಡ ಬಡ ಅನ್ನೋ ನೀ ಬೊಡ್ಡಿ ಮಗನ. ನಮ್ಮ ಊರಾಗೆಲ್ಲ ಬರೀ ಬಡ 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 ಅನ್ನೋರಿ, ಒಳಗೆ ಯಾರು ವಿಸಯಕಾರರು ಇಲ್ಲ.
ಯಾಕಿಲ್ಲ ನಿಮ್ಮವ್ ನಿಮ್ಮ ಚಿಕ್ಕವ ಅವಳಲ್ಲ ಮಂಗಿ ಹೆಂಗೆ ಇಟ್ಕೊಂಡು ಒಳಗೊಳಗೆ ಮಾಡ್ತಾರಲ್ಲ ನಿಮ್ಮವನು ನಿಮ್ಮ ಚಿಕ್ಕವನ. ಹಾಂ, ಇಬ್ರು ಆಟಿ ಜಜವ ಜಯವ ಇಬ್ರು ಹಂಗಿ. ಹಾಂ, ಬಿಲ್ಡಪ್ಪು ಅದು ದೊಡ್ಡ ಬಿಲ್ಡಪ್ಪು, ಇದು ಕರಿಮಾರಿ, ಎರಡು ಹಂಗಿ. ನೀನು ಒಬ್ಬಕ್ಕಿನೇ ಬಡ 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 ಅನ್ನೋದು, ಅದಕ್ಕೆ ನೀನು ಎಲ್ಲರಿಗೂ ಇಷ್ಟ ಆಗೋದು ಜೈರೋಹಿಣಿ.
ಹೆಂಗೋ ಕಣಪ್ಪ, ನಿನ್ನ ಮಗಳು ಒಪ್ಕೊಂಡ್ಲು, ನನ್ನ ಮಗನು ಒಪ್ಕೊಂಡವನೆ. ನನ್ನ ಮಗ ನಾನು ಹಾಕಿದ್ದೆ ಕೆರೆ ದಾಟಕ್ಕಿಲ್ಲ. ಹ್ಞೂ, ಯಾವುದೋ ಚೀನಾ ಹುಡುಗಿನ ಕರ್ಕೊಂಬಂದಿದ್ದೆ, ಇರೋದು ಹೇಳ್ಬಿಡ್ತೀನಕಪ್ಪ. ಆ ಹುಡುಗಿನ ಕರ್ಕೊಂಬಂದಿದ್ದ ಆಮ್ಯಾಗ ಮುಂದೆ ಆದ್ರೂ ಅನ್ಬಾರ್ದಲ್ಲ. ಹ್ಞೂ, ಹಿಂಗೆ ಹೆಂಗೆ ಮಾಡ್ದೆ ಬಿಟ್ಟೆ ಅಂತ ಬಂದು ಕೇಳಿದಾಗ ಹೇಳ್ಬೇಕಲ್ಲ ನೀವಾದ್ರೂ. ನನ್ನ ಮಗ ಹಿಂಗೆ ಕರ್ಕೊಂಬಂದಿದ್ದ ಕಣಪ್ಪ. ಆ ಹೆಣ್ಮಗನು ಯಾವನ್ ಜೊತೆಗೆ ಚೀನಾ ಹುಡುಗನ ಜೊತೆಗೆ ಓಡೋಯ್ತ. ಆ ರಾಣಿಗೆ ಹುಡುಗ ಕರ್ಕೊಂಬಂದಿತ್ತಲ್ಲ, ಆ ಹುಡುಗನ ಜೊತೆಗೆ ಓಡೋಯ್ತು. ಓದುದು ಹೆಂಗಾರು ಎಕ್ಕೊಟ್ಟೋಲಿ. ಒಟ್ಟಾಗ ನನ್ನ ಮಗಳು ನನ್ನ ಮಗ ನನ್ನ ಸೊಸೆ ಚೆನ್ನಾಗಿದ್ದು ಬಿಟ್ರೆ ಸಾಕು. ಹ್ಞೂ, ನಮ್ಮ ಕರ್ನಾಟಕದ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತಿದ್ಮೋ. ಅದಕ್ಕೆ ಜೈರೋಹಿಣಿ ಬಡ ಬಡ ಅನ್ನತ್ತೆ, ಬುದ್ಧಿ ಮಾತ್ರ ಚೆನ್ನಾಗೈತಿ. ಅದಕ್ಕೆ ಬಡ ಬಡ ಅನ್ನೋರ್ನ ನಂಬೋದು, ಮಂಗಿ ಹಂಗಿರೋರು ನಂಬಾರ್ದು ಅಂತೇಳಿ ನಾನು ಆಕಿನ ಮದುವೆ ಮಾಡ್ಬೇಕಂತ ಅನ್ಕೊಂಡಿವಿ. ನಿಮ್ಮ ಒಪ್ಪಿಗೆನೂ ಸಿಗ್ತಾರಪ್ಪ, ನಂಗೆ ಅದ ಸಮಾಧಾನ ಆಯ್ತು ಕಣಪ್ಪ. ಹ್ಞೂ, ನಾನು ಇರೋದು ಹೇಳ್ಕೊಬಿಡ್ಬೇಕಲ್ಲಪ್ಪ. ಅದಕ್ಕೆ ನನ್ನ ಮಗ ಅದೊಂದೇ ಮಾಡ್ಕೊಂಡಿದ್ದು, ಮದುವೆ ಆಯ್ತೀನಿ ಅಂತ ಕುಂತಿತ್ತು. ಆದ್ರೆ ಅದು ನೋಡಿದ್ರೆ ಓಡೋಗಿ ಅವನಿಗೆ ನೋವು ಕೊಡ್ತು. ಅದಕ್ಕೆ ನಾನು ಹೇಳಿದ ಹುಡುಗಿನ ಮದುವೆ ಆಯ್ತೀನಿ ಕಣವ ಅಂತಂದವನೆ. ನನ್ನ ಮಗನೂ ಒಂದ್ಸರಿ ಕೇಳ್ಕೊಬಿಡ್ರಪ್ಪ.
ಕೇಳೋದೇನಾಯ್ತ ಬಿಡು ಮಲ್ಲಿಕಮ್ಮ. ಹ್ಞೂ, ನೀನು ಹಾಕಿದ್ಗೇರ ದಾಟಕ್ಕಿಲ್ಲ ನಿನ್ನ ಮಗ, ನಮಗೂ ಗೊತ್ತೈತೆ. ಹೌದೇನಿಲ್ಲ ಮನೋಜ, ಅಲ್ವೇನಿಲ್ಲ? ನಿಮ್ಮ ಅಪ್ಪ ನಿಮ್ಮವ್ವ ಹೇಳಿದ ಹುಡುಗಿನ ಮದುವೆ ಇದು, ನಿಮ್ಮವ್ವ ಒಬ್ಬಾಕಿನೇ ಇರೋದು, ನಿಮ್ಮ ಅಪ್ಪಿಲ್ಲ ಬಿಡು. ಆದ್ರೆ ಆಯಪ್ಪ ಆಯಮ್ಮನಿಗೆ ನಿನ್ನ ಅಪ್ಪ ಅವನಿಗಿಂತ ಹೆಚ್ಚಾಗಿ ಸಾಕವಳೆ. ನಿಮ್ಮಪ್ಪ ನಿಮ್ಮವ್ವ ಎರಡು ನಿಮ್ಮ ಅವನಿಗೆ. ಹಾಂ, ಏನು ಮಾಡ್ತೀಯಪ್ಪ? ನಮ್ಮವ್ವ ಹೆಂಗೆ ಹೇಳ್ತಾಳೆ ಹಂಗೆ. ಹ್ಞೂ, ನಮ್ಮವ್ವಂಗ ನಾವು ಕೊಡಬಾರ್ದು ಅಂತ ತೀರ್ಮಾನ ತಗೊಂಡಿನಿ. ನಮ್ಮವ್ವ ಎರಡು ದಿನ ಕಷ್ಟಪಟ್ಟರೆ ಸಾಕು, ನಮಗೋಸ್ಕರ ಕಷ್ಟ ಬಿದ್ದು ಮಯೂರಿಯಕ್ಕೂ ನನ್ನ ಅನ್ನುವ ಹೆಂಗೆ ನೋಡ್ಕೊಂಡವಳೆ ಅಂತ ಗೊತ್ತು. ಮಯೂರಿಯಕ್ಕ ಎರಡೇ ವರ್ಷ ನಮ್ಮ ಮಟ್ಟಿಯಾಗಿದ್ರು ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡವಳೆ. ಮೂರು ವರ್ಷ ನಮ್ಮ ಮಟ್ಟಿಯಾಗಿತ್ತು, ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡವಳೆ. ಇನ್ಮ್ಯಾಗ ನಮ್ಮವ್ವ ಹೇಳ್ದಂಗೆ ಕೇಳ್ತೀನಿ ಕಣ. ಹ್ಞೂ, ಅಲ್ಲ ಕಣಪ್ಪ, ಅಣ್ಣ ಪಣ್ಣ ಅನ್ಬಾರ್ದು, ಮಾವ ಅನ್ಬೇಕಿನ್ ಮ್ಯಾಗ. ಹ್ಞೂ, ನಾವಿಬ್ರು ಮಾವದಿರುವ, ಅವ್ನು ದೊಡ್ಡ ಮಾವ, ನಾನು ಚಿಕ್ಕ ಮಾವ. ಇನ್ಮ್ಯಾಗ ನನ್ನ ಮಗಳು ನಿಮ್ಮ ಮನ್ಯಾಗ ಬರ್ತಾಳಂದ್ರೆ ನಾವು ದೊಡ್ಡ ಮಾವ, ನಾ ಚಿಕ್ಕ ಮಾವ, ಆತ ದೊಡ್ಡ ಮಾವ.
ಅಲ್ಲ, ಈ ಆಲೂಗಡ್ಡೆ ಮುಕ್ತನ ಮದುವೆ ಆಗ್ಬೇಕಂತ ನನಗೆ ಎಷ್ಟು ಉರಿತೈತಿ, ನನಗೆ ಒಳಗಿಂದ ಉರಿತೈತಿ. ಆದ್ರೆ ಏನೂ ಮಾಡೋಕ್ಕಾಗ್ತಿಲ್ಲ. ನಮ್ಮ ನಮ್ಮ ಅಪ್ಪನ ಮಾತಕ್ಕ ಕಟ್ಟಿಬಿದ್ದು, ನಮ್ಮ ಚಿಕ್ಕಪ್ಪನ ಮಾತಕ್ಕ ಕಟ್ಟಿಬಿದ್ದು ಒಪ್ಕೊಂಡಿವಿ ಅಷ್ಟೇ.
ಅಲ್ಲ, ಫಸ್ಟ್ ಲವ್ ಬೆಸ್ಟ್ ಲವ್ ಅಂತಾರೆ, ಆ ಲವ್ನ ಹೆಂಗೆ ಮರೆಯೋದು? ಬಿಟ್ಟು ಹೋಗ್ಬಿಟ್ಲಲ್ಲ ಆಕಿ, ಮೀಟ್ರ್ ಕೊಡ್ತಾಳು. ಹಾಂ, ಯಾವನ ಜೊತೆಗೋ ಯಾವನೋ ಸಿಗ್ತಾ ಅಂದ್ಬಿಟ್ಟು ಹೋಗ್ಬಿಟ್ಲಲ್ಲ. ನಾನು ಏನು ಅನ್ಯಾಯ ಮಾಡಿದ್ದೆ? ಹಾಂ, ನಾನು ಮದುವೆ ಆಗಿದ್ರೆ ನಾನು ಚೆನ್ನಾಗಿ ಇಟ್ಕೊಂತಿದ್ದಿಲ್ಲೇನ? ಈ ನೋವು ಯಾವತ್ತೂ ಮರಿಬಾರ್ದು. ಅಲ್ಲಿ ಯಾವ ಗಿಡ್ಡ ಮಕ್ಳು ಅಂತವಳು ನನಗೆ ಸಿಕ್ಕವಳೆ. ಇವಳು ನಾನು ಹೆಂಗಪ್ಪ ಮದುವೆ ಮಾಡೋದು? ಆ ಊರಲ್ಲೆಲ್ಲ ಬಜಾರಿ ಬಜಾರಿ ಅಂತ ಹಾಕಿ ನಾವು ಹೆಂಗಪ್ಪ ಸಂಭಾಳಿಸೋದು? ಆಕಿನ ಮದುವೆ ಆಗ್ಬೇಕಂತ ನಾನು. ಅವ್ರ ಚಿಕ್ಕಪ್ಪನ ಬಂದವನು, ಅವ್ರ ಅಪ್ಪನ ಬಂದವನ ಹೇಳಕ್ಕ. ಸರಿ ಕನಕ, ನಾಳೆ ನಾಳಿದ್ರೊಳಗೆ ಹೂವು ಮುಡ್ಸ್ಬಿಟ್ರಿ ಅತ್ತಾಗ. ಹೂವು ಮುಡ್ಸಿ ಈಗ ಅಮಾಸೆ ಕಳ್ಕ, ಈಗ ಅಮಾಸೆ ಬರುತ್ತಲ್ಲ, ಅಮಾಸೆ ಕಳ್ಕೊಂಡು ಮದುವೆ ಮಾಡ್ಬಿಟ್ರೆ ಆಯ್ತದ.
ನೀನೇ ನನ್ನ ನನ್ನ ಅಕ್ಕಯ್ಯ ಅಂತ ಮಲ್ಲಿಕಮ್ಮ ಅಂತ ತಂಗಿ ಅಂತ ಕರಿ. ಹ್ಞೂ, ನೀನೇ ನನ್ನ ಅಣ್ಣಯ್ಯ ಅನ್ಬ ಅಕ್ಕಯ್ಯ ಅನ್ಬೇಡ, ನಾನು ನಿಮ್ಮ ತಂಗಿ ಇದ್ದಂಗೆ. ಹ್ಞೂ, ನಾನು ನಿನ್ಗಿಂತ ಚಿಕ್ಕಾಕಿ. ಆದ್ರೆ ಏನು ಮಾಡೋದು, ನಂದ ಬೇಗ ಮದುವೆ ಆಯಿತು, ಹಂಗಾಗಿ ನಮ್ಗೆ ಹುಡುಗರು ಬೇಗ ಅದು. ನಿಮ್ಮ ಏಳು ಇವನು ಒಂದೇ ವರ್ಗ ಎಲ್ಲ ಏನು ಮಾಡ್ತಿ? ಹಾಂ, ಏನು ಮಾಡೋಕ್ಕಾಗಕ್ಕಿಲ್ಲ. ನೀನು ನಂಗೆ ಅಣ್ಣ ಇದ್ದಂಗತ್ತೆ, ಅಕ್ಕ ಅಂತ ಅನ್ಬೇಡ ಕಣ ನೀನು.
ನೋಡಿದ್ರಲ್ಲ ವೀಕ್ಷಕರೇ, ಮಲ್ಲಿಕಮ್ಮನ ಮನೆ ಅಕ್ಕ ನಮ್ಮ ಜೈರೋಹಿಣಿನ ಕೊಡುಮ ಅಂತ ಅನ್ಕೊಂಡಿವಿ. ಯಾಕಂದ್ರೆ ಭಾಳ ಒಳ್ಳೆ ಆಕೆ ಅಮ್ಮ, ಹ್ಞೂ, ಒಳ್ಳೆ ಬುದ್ಧಿ ಕಲಿಸ್ತಾಳ. ನಮ್ಮ ಜೈರೋಹಿಣಿನೂ ಬುದ್ಧಿ ಒಳ್ಳೇದೈತಿ. ಆದ್ರೆ ನೋಡಕ್ಕೆ ಬಡಬಡ ಅನ್ನೋದು ಅಷ್ಟೇ, ಆದ್ರೆ ಬುದ್ಧಿ ಮಾತ್ರ ಬೆಣ್ಣೆ ಅಂತದು. ಆ ಅದಕ್ಕೆ ಅನ್ನೋದು ಮಂಗ್ರಂಗಿರೋರು ನಂಬಾರ್ದಂತ, ಬಡಬಡ ಅನ್ನೋರ್ನ ಪೂರ್ತಿ ನಂಬೋದಂತೆ ಅಂತೇಳಿ. ಯಾಕಂದ್ರೆ ಮನ್ಸೊಳಗೆ ಒಂಚೂರು ವಿಷಯ ಇರಕ್ಕಿಲ್ಲ, ಎಲ್ಲ ಕಕ್ಬಿಡ್ತಾವೆ. ಹಂಗೆ ಮೀನ್ ಬಾಕಿ ಇರ್ತಾರೆ ಮಂಗಿರಂಗೆ, ಒಳಗೆ ವಿಷಯ ಇಟ್ಕೊಂಡು ಯಾವಾಗ ಕುಟ್ತವೆ ಗೊತ್ತಾಗಕ್ಕಿಲ್ವಂತ. ಹಂಗೆ ಈಗೇನು ಮಾಡೋಕ್ಕಾಗಿಲ್ಲ, ಒಪ್ಪ ಮಾತ್ಕ ಅಂತ ಕರೆದಿದ್ರು. ಇವಾಗ ಏನೋ ಮಾತಾಡ್ಬೇಕಿತ್ತಂತ ಕರೆದಿದ್ರು, ಇವಾಗ ಒಪ್ಕೊಂಡಾರ. ಸುಮ್ಕ ನಾಳೆ ನಾಳಿದ್ರಾಗ ಎಂಗೇಜ್ಮೆಂಟ್ ಮಾಡಿ ಮುಗಿಸ್ಬಿಡ್ತೀವಿ, ಮದುವೆನು ಬೇಗ ಮಾಡ್ಬಿಡ್ತೀವಿ ಇಬ್ರಿಗೂ. ಇನ್ನೂ ಎರಡು ದಿನ ಇಟ್ಕೊಳ್ಳೋದು ಹೇಳ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.